B J P M L C Chalavadi Narayanaswamy ಸಚಿವ ಪ್ರಿಯಾಂಕ ಖರ್ಗೆ ಅವರನ್ನು ನಾಯಿ ಅಂತ ಹೋಲಿಸಿದ್ದಾರೆ. ಅಸಭ್ಯ ಪದವನ್ನು ಬಳಸಿ ಪ್ರಿಯಾಂಕ ಖರ್ಗೆ ಅವರನ್ನು ಒಂಥರ ಬೈದಿದ್ದಾರೆ. ಆ ಪದವನ್ನು ಬಳಸಿದ್ದಕ್ಕೆ ದೊಡ್ಡಬಳ್ಳಾಪುರ ಕಾಂಗ್ರೆಸ್ಸು ಮತ್ತು Congress S C S T ಮುಖಂಡರುಗಳು ಖಂಡಿಸಿದ್ದಾರೆ. ಈ ಖಂಡಿಸಿರುವ ಬಗ್ಗೆ ಕೆ ಪಿ ಸಿ ಸಿ ಸದಸ್ಯರು ಲಕ್ಷ್ಮೀಪತಿಯವರು ಮತ್ತು ಕಾಂಗ್ರೆಸ್ ಪಕ್ಷದ ಮುಖಂಡರುಗಳೆಲ್ಲ ಸೇರಿ ಇವತ್ತು ಸುದ್ದಿಗೋಷ್ಠಿ ನಡೆಸಿದ್ದಾರೆ. ಈ ಸುದ್ದಿಗೋಷ್ಠಿಯಲ್ಲಿ ಇತ್ತೀಚೆಗೆ ನಡೆದ ಬೆಮಲ್ ಚುನಾವಣೆಯಲ್ಲಿ ಗೆದ್ದಿರ್ತಕ್ಕಂಥ ಬಿ ಸಿ ಆನಂದ್ ಅವರು ಮಾಜಿ ಶಾಸಕ ಟಿ ವೆಂಕಟರಮಣಯ್ಯ ಅವರನ್ನು ಅವರನ್ನು ಕೂಡ ಈ ಅಸಭ್ಯವಾಗಿ ಏಕವಚನದಿಂದ ಬಳಸಿ ಮಾತನಾಡಿರೋದನ್ನು ಕೂಡ ಖಂಡಿಸಿದ್ದಾರೆ. ಇದು ಸಂಬಂಧಪಟ್ಟ ಸಂಪೂರ್ಣ ವಿಡಿಯೋ ಇದು. ನಿಮ್ಗೇನಾನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕ ಶೇರ್ ಮಾಡಬೇಕು ಅಂತ ಮನವಿ ಮಾಡ್ತಾ ಇದ್ದೀನಿ.
ಏನು ಮೊನ್ನೆ ನಡೆದಂಥ ಬಮೂಲ್ ಚುನಾವಣೆಯಲ್ಲಿ ಏನು ಮತದಾರರು ಅಂದರೆ ಎಂ ಪಿ ಸಿ ಎಸ್ನ ಮತದಾನದ ಹಕ್ಕನ್ನು ಹೊಂದಿರತಕ್ಕಂಥ ಪ್ರತಿನಿಧಿಗಳೇನಿದ್ರು ಅವರು ಕೊಟ್ಟಿರೋ ತೀರ್ಪಿಗೆ ನಾವು ಒಪ್ಕೊಂಡಿದ್ದೀವಿ. ಏನು ಅವರ ತೀರ್ಪಿದೆ ಅದನ್ನು ನಮ್ಮ ಪಕ್ಷ ಒಪ್ಕೊಂಡಿದೆ ಮತ್ತು ನಮ್ಮ ಪಕ್ಷ ಬೆಂಬಲಿತ ಅಭ್ಯರ್ಥಿಗೆ ಮತ ಕೊಟ್ಟಂಥ ಎಲ್ಲ ಎಂ ಪಿ ಸಿ ಎಸ್ನ ಮತದಾರರಿಗೂ ನಾವು ನಮ್ಮ ಪಕ್ಷದ ವತಿಯಿಂದ ಮೊದಲಿಗೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ. ಮತ್ತು ಇನ್ನೊಂದು ವಿಷಯ ಏನು ಅಂದರೆ, ಅವರು ಏನು ಎಂ ಬಮೂಲ್ ಚುನಾವಣೆಯಲ್ಲಿ ಗೆದ್ದಂಥ ನಿರ್ದೇಶಕರಿದ್ದಾರೆ, ಅವರು ಗೆದ್ದ ನಂತರ ನಮ್ಮ ಶಾಸಕರ ಬಗ್ಗೆ ತುಂಬ ಏಕವಚನದಲ್ಲಿ ಅವಾಚ್ಯವಾಗಿ ನಿಂದಿಸಿದ್ದಾರೆ. ಅದು ನಾವು ನಮ್ಮ ಪಕ್ಷದ ವತಿಯಿಂದ ಅತ್ಯಂತ ಖಂಡನೀಯವಾಗಿ ಅವರನ್ನು ಖಂಡಿಸ್ತಾ ಇದ್ದೀವಿ, ಅವರ ಹೇಳಿಕೆಗಳನ್ನು. ಇಲ್ಲಿ ನಮ್ಮ ಪಕ್ಷದ ನಿಕಟಪೂರ್ವ ಶಾಸಕರು ಮತ್ತು ನಮ್ಮ ಪಕ್ಷದ ಪ್ರಮುಖ ಮುಖಂಡರಾದಂಥ ಮತ್ತು ಕೆ ಪಿ ಸಿ ಸಿ ಉಪಾಧ್ಯಕ್ಷರಾದಂಥ ವೆಂಕಟರಮಣಯ್ಯನವರೇ ನಾ ಏಕವಚನದಲ್ಲಿ ಬೈತಾರೆ. ಅಲ್ಲಿ ಹೋಗಿ ನಮ್ಮ ಪಕ್ಷದ ಕೆ ಪಿ ಸಿ ಸಿ ಅಧ್ಯಕ್ಷರಾದಂಥ ಡಿ ಕೆ ಶಿವಕುಮಾರ್ ಅವರಿಗೆ ಹಾರ ಮತ್ತು ಬೊಕ್ಕೆ ಕೊಟ್ಟು ಅವರನ್ನು ಅಭಿನಂದಿಸಲಿಕ್ಕೆ ಹೋಗ್ತಾರೆ. ಇದು ಅವರ ದ್ವಂದ್ವ ನಿಲುವಿಗೆ ಅವರು ಏನು ಎಲ್ಲ ಪಕ್ಷದಲ್ಲಿ ಅಡ್ಡಾಡ್ತಾರೆ, ಅದಕ್ಕೆ ಇದೊಂದು ನಿದರ್ಶನ. ನಿನ್ನೆ ದಿನ ಬೆಳಗ್ಗೆ ಇಲ್ಲಿ ಅವರ ಪಕ್ಷದ ಶಾಸಕರಾದಂಥ ಧೀರಜ್ ಮುನಿರಾಜು ಅವರಿಗೆ ಸನ್ಮಾನ ಮಾಡಿದ್ದಾರೆ. ಅದಾದ ನಂತರ ಒಂದು ಗಂಟೆ ಒಂದೂವರೆ ಮಧ್ಯಭಾಗದಲ್ಲಿ ಕೆ ಪಿ ಸಿ ಸಿ ಕಚೇರಿಗೆ ಹೋಗಿ ಕಚೇರಿ ಮುಂಭಾಗದಲ್ಲಿ ಕೆ ಪಿ ಸಿ ಸಿ ಅಧ್ಯಕ್ಷರಾದಂಥ ಶಿವಕುಮಾರ್ ಅವರನ್ನು ಸನ್ಮಾನಿಸಿದ್ದಾರೆ. ತಾವು ಪತ್ರಕರ್ತರು ಅವರನ್ನು ಮತ್ತು ಅವರ ಪಕ್ಷದ ಶಾಸಕರು ಮತ್ತು ಅವರ ಪಕ್ಷದ ಅಧ್ಯಕ್ಷರುಗಳನ್ನು ಕೇಳಬೇಕಾಗ್ತದೆ, ಅವರು ಯಾವ ಪಕ್ಷಕ್ಕೆ ಸೇರಿದಂಥವರು ಅನ್ನೋದನ್ನು ಕ್ಲಾರಿಫೈ ಮಾಡಬೇಕು ಅಂತ ಈ ಪತ್ರಿಕಾಗೋಷ್ಠಿ ಮುಖಾಂತರ ನಾವು ಒತ್ತಾಯಿಸ್ತಾ ಇದ್ದೀವಿ. ಇನ್ನು ಎರಡನೇ ವಿಷಯಕ್ಕೆ ಬಂದರೆ, ಏನು ಕೆಲವು ದಿನಗಳ ಹಿಂದೆ ಛಲವಾದಿ ನಾರಾಯಣ ಸ್ವಾಮಿಯವರು ಚಿತ್ತಾಪುರದಲ್ಲಿ ಬಹುಬಹುಗಳ ನಾಯಿ ಪ್ರಿಯಾಂಕ್ ಖರ್ಗೆ ಅವರು ಬಹು ಬಹು ನಾಯಿ ಅಂದರೆ ಗೊತ್ತಲ್ಲ, ನಾಯಿ ಅಂತ ಏನೋ ಸಮ್ ಶಬ್ದವನ್ನು ಬಳಸಿ ಪ್ರಿಯಾಂಕ್ ಖರ್ಗೆ ಅವರನ್ನು ನಿಂದಿಸಿದ್ದಾರೆ. ಇನ್ನೊಬ್ಬರು ಪಾಕಿಸ್ತಾನವನ್ನು ಟೀಕಿಸೋ ಭರದಲ್ಲಿ ರವಿಕುಮಾರ್ ಅಂತ ಅವರು ಎಮ್ ಎಲ್ ಸಿ, ಅವರು ಒಬ್ಬ I A S ಆಗಿರ್ತಕ್ಕಂಥ ಗುಲ್ಬರ್ಗದ ಜಿಲ್ಲಾಧಿಕಾರಿಯನ್ನು ಪಾಕಿಸ್ತಾನಿ ಅಂತ ಕರೆದಿದ್ದಾರೆ. ಇವೆಲ್ಲ ಎಷ್ಟರ ಮಟ್ಟಿಗೆ ಸರಿ? ಈ ಛಲವಾದಿ ನಾರಾಯಣ ಸ್ವಾಮಿಯವರು ಎಲ್ಲಿದ್ದರು, ಅವರ ಪೂರ್ವ ಸ್ಥಾನ ಎಲ್ಲಿ, ಅವರು ಕಾಂಗ್ರೆಸ್ ಸರ್ಕಾರದಿಂದ ಏನೇನು ಪಡೆದಿದ್ದಾರೆ ಅಂತ ತಮಗೆಲ್ಲ ಗೊತ್ತಿದೆ. ಇದೇ ಹಿಂದೆ ಖರ್ಗೆ ಅವರ ಬಾಲ ಹಿಡ್ಕೊಂಡು, ಖರ್ಗೆ ಅವರ ಶಿಷ್ಯರು ಅಂತ ಹೇಳ್ಕೊಂಡು, ಖರ್ಗೆ ಅವರು ಕೇಂದ್ರದ ರೈಲ್ವೆ ಸಚಿವರಾಗಿದ್ದಂಥ ಸಂದರ್ಭದಲ್ಲಿ ರೈಲ್ವೆ ಬೋರ್ಡ್ ಅಂದರೆ ಪ್ರಯಾಣಿಕರ ಸುವಿಧಾ ಅಂತ ಒಂದು ಸಂಸ್ಥೆ ಇದೆ ಸ ರೈಲ್ವೆ ಇಲಾಖೆಯಲ್ಲಿ. ಆ ರೈಲ್ವೆ ಬೋರ್ಡ್ನ ಅಧ್ಯಕ್ಷರನ್ನು ಮಾಡಿದ್ದು ಸನ್ಮಾನ್ಯ ಖರ್ಗೆ ಅವರು. ಇವತ್ತು ಅವರ ಖರ್ಗೆ ಮತ್ತು ಅವರ ಕುಟುಂಬವನ್ನು ಹೀನಮಾನವಾಗಿ ಬೈಲಿಕ್ಕೆ ಬಿ ಜೆ ಪಿಯವರು ಇವರನ್ನು ಅಸ್ತ್ರವಾಗಿ ಬಳಸ್ಕೊಂಡು ಇವರನ್ನು ಗುರಾಣಿಯನ್ನಾಗಿ ಮಾಡಿಕೊಂಡಿದ್ದಾರೆ. ಆದ್ದರಿಂದ ಛಲವಾದಿ ನಾರಾಯಣ ಸ್ವಾಮಿ ಅವರಿಗೆ ನಾವು ಈ ಪತ್ರಿಕಾಗೋಷ್ಠಿ ಮುಖಾಂತರ ಹೇಳ್ತಾ ಇದ್ದೀವಿ, ಇನ್ಮೇಲಾದರೂ ಏನು ಮನುಧರ್ಮಗಳ ಮನುವಾದಿಗಳಿಗೆ ಗುರಾಣಿಯಾಗಿ ನಿಂತಿದ್ದೀರಾ, ಅದು ಬಿಟ್ಟು ನಿಮ್ಮ ಸ್ವಾಭಿಮಾನವನ್ನು ಮೆರೀರಿ ಅಂತ ನಾವು ಈ ಸಂದರ್ಭದಲ್ಲಿ ಅವ್ರಿಗೆ ಹೇಳಿ ಬೇಷ ಬೇಷರತ್ತಾಗಿ ಪ್ರಿಯಾಂಕ್ ಖರ್ಗೆ ಅವ್ರಿಗೆ ಕ್ಷಮಾಪಣೆ ಕೇಳಬೇಕು ಅಂತ ಈ ಪತ್ರಿಕಾಗೋಷ್ಠಿಯಲ್ಲಿ ಒತ್ತಾಯಿಸ್ತಾ ಇದ್ದೀವಿ. ಇನ್ನು ಏನು ಕೇಂದ್ರ ಸರ್ಕಾರ ಮೊನ್ನೆ ತಾನೇ ಸುಪ್ರೀಂ ಕೋರ್ಟು ಛೀಮಾರಿ ಹಾಕಿದ್ರು ಸಹ ಸ ಏನು ಸ್ವಾಯತ್ತ ಸಂಸ್ಥೆಗಳಿದ್ದಾವೆ, C B I, I T, E D, election commission ಇದನ್ನು ದುರುಪಯೋಗ ಪಡಿಸ್ಕೊಳ್ತಾ ಇರೋದು ಕಳೆದ ಎರಡು ಸಾವಿರದ ಹದಿನಾಲ್ಕರಿಂದ ಹನ್ನೊಂದು ವರ್ಷಗಳಲ್ಲಿ ನಿರಂತರವಾಗಿ ನಡೀತಾ ಇದೆ. ಈ ಪೂರಕವಾಗಿ ಮೊನ್ನೆ ತಾನೇ ಸುಪ್ರೀಂ ಕೋರ್ಟ್ ಅವ್ರಿಗೆ ಛೀಮಾರಿ ಹಾಕಿದ್ರೂ ಸಹ ಏನು ನಮ್ಮ ದಲಿತ ಪ್ರಬಲವಾಗಿ ಇರ್ತಕ್ಕಂಥ ಹಿಂದೆ ಎರಡು ಮೂರು ಸಾರಿ ಸಿ ಎಂ ಸ್ಥಾನ ತಪ್ಪಿ ಹೋಗಿದ್ದಂಥ ಮಾಜಿ ಉಪಮುಖ್ಯಮಂತ್ರಿಗಳು, ಅಲ್ಲಿ ಗೃಹ ಸಚಿವರಾಗಿರ್ತಕ್ಕಂಥ ಏನು ನಮ್ಮಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಪ್ರಭಾವಿ ದಲಿತ ನಾಯಕರಿದ್ದಾರೆ, ಅವರ ಸಂಸ್ಥೆಗಳ ಮೇಲೆ ಅವರ ಮನೆಗಳ ಮೇಲೆ ವಿನಾಕಾರಣ ಇ ಡಿ ರೈಡ್ ಮಾಡಿ ಅವರನ್ನು ರಾಜಕೀಯವಾಗಿ ಎಣೆಯತಕ್ಕಂಥ, ಅವರ ಆತ್ಮಸ್ಥೈರ್ಯವನ್ನು ಕುಂದಿಸ್ತಕ್ಕಂಥ ಈ ಕೆಲಸ ಕೇಂದ್ರ ಬಿ ಜೆ ಪಿ ಸರ್ಕಾರ ಮಾಡ್ತಾಯಿದೆ.
ಅಂದರೆ ಪ್ರಜಾಪ್ರಭುತ್ವದಲ್ಲಿ ಯಾವುದೇ ಚುನಾವಣೆ ಇರ್ಬೋದು, ದೊಡ್ಡದಿರ್ಬೋದು, ಚಿಕ್ಕದಿರ್ಬೋದು, ಆ ಚುನಾವಣೆಯಲ್ಲಿ ಮತದಾರರು ಕೊಡುವಂಥ ತೀರ್ಪನ್ನ ಯಾವುದೇ ಒಂದು ರಾಜಕೀಯ ಪಕ್ಷ ಇರ್ಬೋದು, ರಾಜಕಾರಣಿಗಳು ಇರ್ಬೋದು, ಅದನ್ನು ನಾವು ಒಪ್ಕೊಬೇಕಾಗ್ತದೆ. ಒಪ್ಕೊಂಡಿದ್ದೀವಿ. ನಾವೇನು ಬೇಷರತ್ ಬೆಂಬಲ ಕೊಟ್ಟಿದ್ವಿ ಅಭ್ಯರ್ಥಿಗೆ, ಆ ಅಭ್ಯರ್ಥಿ ಸೋತಿರೋದ್ರಿಂದ ನೈತಿಕವಾಗಿ ನಾವು ಆ ಸೋ ನಾವು ಒಪ್ಕೊಂಡಿದ್ದೀವಿ ಸೋಲನ್ನ. ಚುನಾ ಅದು ಚುನಾವಣೆಯ ಪ್ರಕ್ರಿಯೆ. ನಿಂತವರೆಲ್ಲ ಚುನಾವಣೆಯಲ್ಲಿ ಗೆಲ್ಲಕ್ಕಾಗಲ್ಲ. ಗೆದ್ದಂಥವ್ರು ಏನು ದೊಡ್ಡಬಳ್ಳಾಪುರದಲ್ಲಿ ಇವಾಗ ಗೆದ್ದವರೇ ಅವರು, ಅವರಿಗೆ ನಾವು ಹೇಳೋದಿಷ್ಟೇ, ವೈಯಕ್ತಿಕವಾಗಿ ನಮಗೇನು ದ್ವೇಷ ಇಲ್ಲ, ಯಾವುದೇ ಒಂದು ದ್ವೇಷ ಸಾಧಿಸ್ಬೇಕನ್ನೋ ಮನೋಭಾವನೂ ಇಲ್ಲ. ಬಟ್ ಅವರು ಮಾತಾಡಬೇಕಾದ್ರೆ ರಾಜಕಾರಣದಲ್ಲಿ ಕನಿಷ್ಠ ಸೌಜನ್ಯ ಇಟ್ಕೊಂಡು ಮಾತಾಡಬೇಕಾಗ್ತದೆ. ಹತ್ತು ವರ್ಷ ಶಾಸಕರಾದವ್ರ ಬಗ್ಗೆ ಏಕವಚನದಲ್ಲಿ ಮಾತಾಡ್ಯವ್ರೆ, ಅದು ಅವರಿಗೆ ಶೋಭೆ ತರೋದಲ್ಲ ಅಂತ ನಮ್ಮ ಅಭಿಪ್ರಾಯ. ಯಾಕಂದರೆ ವೆಂಕಟರಾಮಯ್ಯನವರು ಅವ್ರಿಗೇನು ಮಾಡಿರಲ್ಲ, ತೊಂದರೆ ಕೊಟ್ಟಿರೋಲ್ಲ, ಅನ್ಯಾಯ ಮಾಡಿರೋಲ್ಲ. ಅದು ಅವರು ಅವರು ಅವರ ಆತ್ಮವಿಮರ್ಶೆ ಮಾಡಿಕೊಂಡ್ಲಿ ಅಂತ ಒಬ್ಬ ತಾಲೂಕಲ್ಲಿ ದೊಡ್ಡಬಳ್ಳಾಪುರದಲ್ಲಿ ಹಿಂದಿಂದ ರಾಮೇಗೌಡರಾದಿಯಾಗಿ ಎಲ್ಲರೂ ರಾಜಕಾರಣ ಮಾಡ್ಕೊಂಬಂದವ್ರೆ. ಚುನಾವಣೆಯಲ್ಲಿ ಒಬ್ಬ ವ್ಯಕ್ತಿ ಪರ ವಹಿಸೋದು, ವ್ಯಕ್ತಿ ಪರ ಮಾತಾಡೋದು ಚುನಾವಣೆಯಲ್ಲಿ ಅದು ರಾಜಕೀಯ ಪಕ್ಷಗಳು ಮುಖಂಡರುಗಳ ಒಂದು ಪ್ರಕ್ರಿಯೆ. ಅದು ಮಾಡಿದರೆ ಹೊರತು ಬಿ ಸಿ ಆನಂದ್ ಅವರಿಗೆ ವಿರುದ್ಧವಾಗಿ ವೈಯಕ್ತಿಕ ದ್ವೇಷ ಸಾಧಿಸೋಕ್ಕೋಸ್ಕರ ವೈಯಕ್ತಿಕ ಏಕವಚನದಲ್ಲಿ ಯಾರೂ ಮಾತಾಡಿಲ್ಲ. ಯಾಕಂದರೆ ಅವರು ನಮ್ಮ ಜೊತೆಯಲ್ಲಿ ಇದ್ದವರೇನೆ. ನಾವು ವೈಯಕ್ತಿಕವಾಗಿ ದ್ವೇಷ ಸಾಧಿಸೋ ಅವಶ್ಯಕತೆಯೂ ಇಲ್ಲ ಇಲ್ಲಿ. ರಾಜಕಾರಣದಲ್ಲಿ ಎಲ್ಲ ತಿರುವುಗಳನ್ನ ನಾವು ನೋಡಿದ್ದೀವಿ. ಒಳ್ಳೆಯದು, ಅವ್ರು ಗೆದ್ದವ್ರೆ, ಸಂತೋಷ, ಒಳ್ಳೆಯ ಅಭಿವೃದ್ಧಿ ಮಾಡಲಿ. ಜನ ತೀರ್ಪು ಕೊಟ್ಟಿದ್ದಾರೆ, ತೀರ್ಪು ನಾವು ನಾವು ಒಪ್ಕೊಂಡಿದ್ದೀವಿ. ನಾವೇನು ನಾವು ಅಭ್ಯರ್ಥಿ ನಾವು ಹಾಕಿರೋಲ್ಲ ಸತ್ಯ, ಬಟ್ ಒಂದು ಅಭ್ಯರ್ಥಿ ನಾವು ಬೇಸರದ ಬೆಂಬಲ ನಾವು ಕೊಟ್ಟಿದ್ವಿ ನಮ್ಮ ನಮ್ಮದಿಂದ. ಅದರಿಂದ ನಾವು ಸೋಲು ಒಪ್ಕೊಂಡು ನಾವು ಸೋಲು ಒಪ್ಕೊಂಡಿದ್ದೀವಿ. ದಯಮಾಡಿ ನಾವು ಆನಂದ್ ಕುಮಾರ್ ಅವರಿಗೆ ನಮ್ಮ ವಿನಂತಿ, ನೀವು ರಾಜಕಾರಣದಲ್ಲಿ ಬೆಳೀಬೇಕು ಅಂತ ಆಸೆ ಇಟ್ಕೊಂಡಿರೋರು, ರಾಜಕಾರಣ ಮಾಡಬೇಕು ಅಂತ ಆಸೆ ಇಟ್ಕೊಂಡಿರೋರು, ಭಾಷೆನ ಮಿತವಾಗಿ ಒಳ್ಳೆತನವಾಗಿ ಬಳಸಿದರೆ ಒಳ್ಳೆಯದು.
ಸೋತಿರ್ಬೋದು, ಆದರೆ ಅವ್ರು ಗೆದ್ದವರೇ ಖುಷಿ, ಗೆದಿಲಿ ಬೆಳೀಲಿ ಚೆನ್ನಾಗಿರಲಿ. ಯಾ ಯಾ ಹಿಂದೆ ಈಗ ಎರಡು ಬಾರಿ ಶಾಸಕರಾಗೋರು ಹಿರಿಯರು, ಅವರು ಅವ್ರನ್ನೆಲ್ಲ ಏನು ಅವಾಚ್ಯವಾಗಿ ಮಾತಾಡೋದು ಏನು ಚೆನ್ನಾಗಿರಲ್ಲ. ಯಾಕೆಂದರೆ ಮುಂದಿನ ಬೆಳವಣಿಗೆ ಎಲ್ಲರೂ ಒಂದೇ ಸಮ ಗೆಲ್ಲಲ್ಲ, ಗೆಲುವು ಸೋಲು ಸಹಜ. ಅದರಿಂದ ದಯಮಾಡಿ ಅಂಥ ಮಾತುಗಳನ್ನೆಲ್ಲ ಆಡೋದು ಬಿಟ್ಟು.
ಖರ್ಗೆಜಿಯವರ ಶಿಷ್ಯನಾಗಿದ್ದಾಗ ನನ್ನ ಎಡಗಾಲು ಕೂಡ ಬಿ ಜೆ ಪಿಯಲ್ಲಿ ಇಕ್ಕೋದಿಲ್ಲ, ನನ್ನ ಚಪ್ಪಲಿ ಕೂಡ ಬಿ ಜೆ ಪಿ ಹೋಗೋದಿಲ್ಲ, ಕೋಮುವಾದಿ ನಾನು ಒಪ್ಪೋದಿಲ್ಲ ಅಂತ. ಇವತ್ತು ತತ್ವ ಸಿದ್ಧಾಂತ ಸಂವಿಧಾನವನ್ನು ಗಾಳಿ ತೂರಿ ಹೋಗಿ ಅವರು ಮೆಚ್ಚಿದ್ದಕ್ಕೆ ಒಬ್ಬ ಓತಿದಂಗೆ ಅಧಿಕಾರ ಕೊಟ್ಟಿದ್ದಾರೆ, ವಿರೋಧ ಪಕ್ಷದ ನಾಯಕರಾಗಿದ್ದಾರೆ. ತಗೊಳ್ಳಿ ಸ್ವಾಮಿ, ರಾಜಕೀಯ ಬಂದು ರಾಜಕೀಯ ಮಾತಾಡಿ, ಅದನ್ನು ಬಿಟ್ಟು ನಿಮ್ಮ ನಾಲಿಗೆ ಉದ್ದ ಇದೆ ಅಂತ ವಲಸುಮ ಪದಗಳನ್ನು ಬಳಸೋದು ಕಣ್ಣಿಯ. ಅದನ್ನು ಇಡೀ ಕಾಂಗ್ರೆಸ್ ಪಕ್ಷ ಮತ್ತು ಎಲ್ಲ ದಲಿತ ಸಂಘಟನೆಗಳು ಖಂಡಿಸ್ತವೆ. ದಯಮಾಡಿ ನೀವು ಏನಾದರೂ ಖರ್ಗೆಜಿಯವರಿಗೆ, ಪ್ರಿಯಾಂಕ ಖರ್ಗೆಜಿಯವರಿಗೆ ನೀವು ಕ್ಷಮೆ ಕೇಳಲಿಲ್ಲ ಅಂದರೆ ನೀವು ಯಾವುದೇ ತಾಲೂಕಲ್ಲಿ ಪ ಬಂದರೆ ನಿಮ್ಮನ್ನು ಕಪ್ಪು ಮಸಿ ಬಳುವ ಮೂಲಕ ನಿಮ್ಮನ್ನು ನಾವು ಪ್ರತಿಭಟಿಸ್ತೀರಿ ಅಂತ ನಿಮಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀರಿ.
ಪ್ರಜಾಪ್ರಭುತ್ವ ಯಾವ ಕಡೆಗೆ ಹೋಗ್ತಿದೆ ಅಂತಂದರೆ, ಇವತ್ತು ನಡೀತಕ್ಕಂಥ ಏನು ಇತ್ತೀಚಿನ ದಿನಗಳಲ್ಲಿ ನಡೀತಕ್ಕಂಥದ್ದೇ ಕಾ ಉದಾಹರಣೆ ಆಗ್ತದೆ. ಯಾಕೆ ಅಂತಂದರೆ ಒಬ್ಬ ಯಾವುದೇ ಒಬ್ಬ ಪರಿಶಿಷ್ಟ ಜಾತಿಯ ವರ್ಗದಲ್ಲಿ ಹುಟ್ಟಿ ಒಂದು ಉತ್ತಮವಾದಂಥ ಬೆಳವಣಿಗೆಯನ್ನು ಸಹಿಸಲಾರದೆ ಇವತ್ತು ಅವರನ್ನು ಗುರಿಯಾಗಿಟ್ಕೊಂಡು ಇವತ್ತು ಪ್ರಿಯಾಂಕ ಖರ್ಗೆ ಅವರು ಈ ರಾಜ್ಯದ ಸಚಿವರು, ಈ ರಾಜ್ಯದಲ್ಲಿ ಬಹಳ ಉತ್ತಮವಾದಂಥ ಸರ್ವಿಸ್ ಕೆಲಸವನ್ನು ಮಾಡ್ತಿರ್ತಕ್ಕಂಥದ್ದನ್ನು ಎಲ್ಲ ತಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ಅದನ್ನು ನೋಡಿ ಸಹಿಸಲಾರದೆ ಈ ರೀತಿ ಅವಹೇಳನಕಾರಿಯಾಗಿ ಮಾತನಾಡಲಿಕ್ಕೆ ಒಬ್ಬರು ನುಡಿಕೊಂಡಿದ್ದಾರೆ. ಭಾರತೀಯ ಜನತಾ ಪಕ್ಷದ್ದು ಮೊದಲಿನಿಂದಲೂ ಇದೇನೆ. ಸನ್ಮಾನ್ಯ ಸಿದ್ದರಾಮಯ್ಯನವರ ವಿರುದ್ಧವಾಗಿ ಈಶ್ವರಪ್ಪನವರು ಎತ್ಕಟ್ಟಿ ಎತ್ಕಟ್ಟಿ ಅವ್ರು ಮಾತಾಡಿ ಈಶ್ವರಪ್ಪನವರು ಮೂಲೆ ಕುಂಡ್ರಿಸ್ಬಿಟ್ಟಿದ್ದಾರೆ. ಈಗ ಛಲವಾದಿಯವ್ರಿಗೂ ಅದೇ ಸ್ಥಿತಿ ಬರ್ತದೆ. ಯಾಕೆ ಅಂತಂದರೆ ಅವ್ರನ್ನ ನಾವು ತೆಗೆಡಿದ್ರೆ ನಮಗೆ ಈ ಪಕ್ಷದಲ್ಲಿ ಹೆಚ್ಚಿನ ಅಧಿಕಾರಗಳು, ಹೆಚ್ಚಿನ ಪ್ರಿಯಾರಿಟಿ ಕೊಡ್ತಾರೆ ಅಂತ ಮನೋಭಾವ ಇಟ್ಕೊಂಡು ಮಾಡ್ತಕ್ಕಂಥದ್ದು ಇದು. ಅದು ಬಹಳ ಖಂಡನೀಯವಾದ್ದು. ಇವತ್ತು ಅವ್ರ ಬೆಳವಣಿಗೆಯನ್ನು ಸಹಿಸಲಾರದೆ ಮಾಡ್ತಕ್ಕಂಥ ಹುನ್ನಾರ. ಇನ್ನು ಎರಡನೇದಾಗಿ ಪ್ರ ಇನ್ನು ಪರಮೇಶ್ವರ್ ಸಾಹೇಬರು, ಅವರು ಸಜ್ಜನ ರಾಜಕಾರಣಿಗಳಲ್ಲಿ ಒಬ್ಬರವರು. ಯಾಕೆಂತಂದರೆ ನೀವು ಬಹಳ ಅವರ ಬಹಳ ವರ್ಷ ಸುದೀರ್ಘ ಕಾಲದ ರಾಜಕಾರಣದಲ್ಲಿ ಅವರು ಯಾವುದೇ ಒಂದು ಹಗರಣಕ್ಕೆ ಸಿಲುಕದೆ ಭಾಳ ವಿದ್ಯಾವಂತ ಕುಟುಂಬದಿಂದ ಬಂದು ಅದು ಪರಿಶಿಷ್ಟ ಜಾತಿ ವರ್ಗದಲ್ಲಿ ಹುಟ್ಟಿರೂ ಸಹ ಇವತ್ತು ಯಾವುದೇ ಒಂದು ಒಂದು ಕಪ್ಪು ಚುಕ್ಕಿ ಇಲ್ದಿರೋ ಕೆಲಸ ಮಾಡ್ತಕ್ಕಂಥ ಒಬ್ಬ ಮಹನೀಯ, ಅಂಥವರನ್ನು ಬೆಳವಣಿಗೆಯನ್ನು ಸಹಿಸಲಾರದೆ ಕೇವಲವಾಗಿ ಮಾತನಾಡ್ತಕ್ಕಂಥದ್ದನ್ನು ಈ ಭಾರತೀಯ ಜನತಾ ಪಕ್ಷ ಮಾಡ್ತಾ ಇರ್ತಕ್ಕಂಥ ಈ ಒಂದು ಚೇಷ್ಟೆಗಳನ್ನು ನಿಲ್ಲಿಸಬೇಕಾಗ್ತದೆ. ಯಾಕೆ ಅಂತಂದರೆ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಯಾವ ಜಾತಿ ಧರ್ಮ ಎಲ್ಲರೂ ಒಂದೇ ಅನ್ನೋ ಒಂದನ್ನು ಅರ್ಥ ಮಾಡ್ಕೊಬೇಕಾಗ್ತದೆ. ಆ ದಿವಸದಲ್ಲಿ ಪರಮೇಶ್ವರ್ ಅವರು ಒಬ್ಬರೇ ಏನು ಈ ರಾಜ್ಯದಲ್ಲಿ ರಾಷ್ಟ್ರದಲ್ಲಿ ಸಂಸ್ಥೆಗಳನ್ನು ಇಟ್ಟಿಲ್ಲ. ಭಾರತೀಯ ಜನತಾ ಪಕ್ಷದಲ್ಲಿ ನೂರಾರು ಸಂಸ್ಥೆಗಳಿರ್ತಕ್ಕಂಥ ಮುಖಂಡರುಗಳು, ಮಾಜಿ ಮಂತ್ರಿಗಳು, ಮಾಜಿ ಮಂತ್ರಿಗಳು, ಹಾಲಿ ಮಂತ್ರಿಗಳಿದ್ದಾರೆ. ಅವ್ರ ಬಗ್ಗೆ ಇ ಡಿ ಇರ್ಬೋದು, ಮತ್ತೊಂದಿರ್ಬೋದು, ಸಿ ಬಿ I ಇರ್ಬೋದು, ಯಾವುದಾದ್ರೂ ಬರುತ್ತೆ, ಲೋಕಾಯುಕ್ತ ಇರ್ಬೋದು, ಯಾವುದೂ ಅದ್ರ ತಂಟೆಗೆ ಹೋಗೋದಿಲ್ಲ. ಯಾಕೆ ಅಂತಂದರೆ ಈ ಪರಮೇಶ್ವರ್ ಅವ್ರ ಬೆಳವಣಿಗೆ ಇಷ್ಟ ಆಗ್ತಿಲ್ಲ. ಪರಮೇಶ್ವರ್ ಅವರು ಮುಂದಿನ ದಿನಗಳಲ್ಲಿ ಈ ರಾಜ್ಯದ ಉನ್ನತವಾದಂಥ ಸ್ಥಾನವನ್ನು ಅಲಂಕರಿಸ್ತಕ್ಕಂಥ ಒಂದು ಸನ್ನಿವೇಶ ಕಾಣ್ತಾ ಇರೋದು ಅವರಿಗೆ ಸಹಿಸೋಕ್ಕಾಗ್ತಾ ಇಲ್ಲ. ಆ ದಿಸೆಯಿಂದ ಇವತ್ತು ಭಾರತೀಯ ಜನತಾ ಪಕ್ಷದ ಹುನ್ನಾರಕ್ಕೆ ಇವರೆಲ್ಲ ಬಲಿಯಾಗ್ತಿದ್ದಾರೆ. ಇವರು ಅವರ ಹೇಳಿಕೆಯನ್ನು ಕೇಳಿಕೊಂಡು ಈ ಒಂದು ಪ್ರತಿ ಈ ಈ ರೀತಿ ಪ್ರತಿಯಾಗಿ ಆ ವಿಚಾರಗಳನ್ನು ವಿರುದ್ಧವಾಗಿ ಮಾತಾಡ್ತಕ್ಕಂಥದ್ದನ್ನು ಮಾತಾಡಿ ಅವರ ತೆವಲುವನ್ನು ತೆವಲುಗಳನ್ನು ತೀರಿಸ್ತಕ್ಕಂಥ ಸ್ಥಿತಿನಲ್ಲಿ ಇವತ್ತು ಭಾರತೀಯ ಜನತಾ ಪಕ್ಷದ ಮಾತನ್ನು ಕೇಳಿ ಅವ್ರ ಕೈಗೊಂಬೆಗೆ ಕೆಲಸ ಮಾಡ್ತಿದ್ದಾರೆ. ಅದನ್ನು ಉಗ್ರವಾಗಿ ನಮ್ಮ ಪಕ್ಷ ಅದನ್ನು ವಿರೋಧಿಸ್ತದೆ. ಅದು ಯಾವುದೇ ಕಾರಣಕ್ಕೆ ಅದನ್ನು ಖಂಡಿಸುತ್ತೆ. ಮುಂದಿನ ದಿನಗಳಲ್ಲಿ ಇದೇ ರೀತಿ ಮಾಡಿದ್ದ ಅದೇ ಉಗ್ರವಾದ ಹೋರಾಟನೂ ನಮ್ಮ ಪಕ್ಷ ಕೈಗೊಳ್ಳುತ್ತೆ ಅಂತ ಹೇಳ್ತೇನೆ. ಅದೇ ರೀತಿ ಮೊನ್ನೆ ನಡೆದಂಥ ಚುನಾವಣೆ ಚುನಾವಣೆನೇ ಸೋಲು ಗೆಲುವು ಸಹಜವಾದ. ಯಾರಾದರೂ ಒಬ್ಬರು ಗೆಲ್ಲಿಬೇಕು, ಒಬ್ಬರು ಸೋಲ್ಬೇಕು. ಸೋತ ನಂತರ ಒಬ್ಬ ರಾಜಕಾರಣಿಗಳನ್ನು ಗುರಿಯಾಗಿಟ್ಕೊಂಡು ಮಾತನಾಡ್ತಕ್ಕಂಥದ್ದು ಸನ್ಮಾನ್ಯ ಗೆದ್ದಂಥ ಆನಂದ್ ಅವರಿಗೆ ಒಳ್ಳೆಯದಲ್ಲ. ಯಾಕೆ ಅಂತಂದರೆ ಅವರು ಈ ರಾಜ್ಯದಲ್ಲಿ, ಈ ಈ ಜಿಲ್ಲೆಯಲ್ಲಿ ಅವ್ರು ಬೆಳೀಲಿ, ನಮಗೇನು ಅವ್ರ ಮೇಲೆ ನಮಗೇನು ಬೇರೆ ಬೇರೆ ಥರ ಇಲ್ಲ. ಆದರೆ ಯಾರೋ ಒಬ್ಬರು ಶಾಸಕರಿರ್ಬೋದು, ಮತ್ತೊಬ್ಬ ಲೀಡರ್ಗಳಿರ್ಬೋದು, ಕೇವಲವಾಗಿ ಮಾತಾಡ್ತಕ್ಕಂಥದ್ದನ್ನು ಬಿಡಬೇಕು. ಅವರು ಇನ್ನೂ ಹೆಚ್ಚಿಗೆ ಬೆಳೆಯುವಂಥದ್ದಾದರೆ ಅವರ ಹಣೆ ಬರ ಯಾರೂ ಕಿತ್ಕೊಳ್ಳೋಕ್ಕಾಗೋದಿಲ್ಲ. ಆ ಥರ ಮಾಡ್ಕೊಂಡು ಹೋಗಬೇಕು. ಯಾಕೆಂದರೆ ರಾಜಕಾರಣ ನಾವು ಮೂವತ್ತೈದು ನಲ್ವತ್ತು ವರ್ಷ ನೋಡ್ಕೊಂಡೇ ಬಂದಿದ್ದೇವೆ. ಎಷ್ಟೋ ಸೋಲುಗಳಾಗಿದೆ, ಸೋತು ಗೆದ್ದು ಸೋತರು ಗೆದ್ದಿದ್ದಾರೆ, ಗೆದ್ದಿದ್ದಾರೆ ಸೋತಿದ್ದಾರೆ, ಇವೆಲ್ಲ ಸಹಜವಾದ ಸೋಲು ಗೆಲುವು ಖಚಿ ಖಚಿತ. ಯಾರಾದರೂ ಒಬ್ಬರು ಸೋಲಲೇಬೇಕು.